ಹಿರಿಯರು ಹೆಂಗಿರ್ತೀರಿ ನಿಮ್ಮ ಹಾಗೆ ಕಿರಿಯರು ಮನೆ ಒಳಗಿರ್ತಾರೆ. ಅದಕ್ಕೆ ಹೇಳ್ತಿದ್ನಲ್ಲ ಆರಂಭದೊಳಗೆ, ಹಿರಿಯಕ್ಕನ ಚಾಳಿ ಏನ್ರಿ, ಹಿರಿಯಕ್ಕನ ಚಾಳಿ ಮನಿ ಮಂದಿಗೆಲ್ಲ. ಮನಿ ಒಳಗೆ ಹಿರಿಯರು ಹೆಂಗಿರ್ತಾರ, ಕಿರಿಯರು ಹಂಗೆ ತಯಾರಾಕಿರ್ತಾರೆ. ನೀನು ಮನಿ ಒಳಗೆ ನಿಮ್ಮ ಅತ್ತಿ ಮಾವ ಸೇವಾ ನೀ ಹೆಂಗೆ ಮಾಡ್ತಿ, ನೀನು ಮುಂದೊಂದು ದಿವಸ ಅತ್ತಿ ಮಾವ ಆಗವರಲ್ಲ, ನಿಮ್ಮ ಸೇವಾ ನಿಮ್ಮ ಮಕ್ಕಳು ಮಾಡ್ತಿರ್ತಾರೆ. ನೀವು ಹಿರಿಯರನ್ನು ಹೆಂಗೆ ಗೌರವಿಸ್ತಿರ್ತೀರಿ, ನಿಮ್ಮನ್ನು ನಿಮ್ಮ ಮಕ್ಕಳು ನೋಡ್ತಿರ್ತಾವೆ. ಹೆಂಡತಿ ಗಂಡಗೆ ಹೇಳಿದ್ಲಂತ, ನೋಡ್ರಿ ಮತ್ತು ಇಷ್ಟು ದಿವಸ ನಿಮ್ಮ ಅವ್ವನ ಸೇವಾ ಮಾಡ್ತಿದ್ವಿ, ಇನ್ನು ಮೇಲೆ ನಿಮ್ಮ ಅವ್ವನ ಸೇವಾ ನನಗೆ ಮಾಡೋಕ್ಕಾಗೋದಿಲ್ಲ. ಅವಾಗ ಅವಂದ, ಮತ್ತು ಹಿಂಗಂದ್ರೆ ಹೆಂಗೆ ಅಂದವ. ಹಿಂಗಂದ್ರೆ ಹೆಂಗೆ? ಅವಂಗ ಎರಡು ಕಣ್ಣುಗಳು, ಒಂದು ಹೆಂಡತಿ ಒಂದು ಕಣ್ಣು, ಇನ್ನೊಂದು ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಒಂದು ಕಣ್ಣು. ಒಂದು ಕಣ್ಣು ಇದ್ದ ಹಾಗೆ ಅವ್ರು ಸೇವಾ ಮಾಡ್ಬೇಕಂತ ತಿಳ್ಕೊಂಡು ಅವ್ನು ವಿಚಾರ ಮಾಡ್ತಿದ್ದ. ಅಂಥ ಪ್ರಸಂಗದೊಳಗೆ ಆಕೆ ಅಂತಾಳೆ, ನಿಮ್ಮ ಅವ್ವನ ಸೇವಾನ ಮಾಡ್ತೀನಿ ಕರೆ, ಆದ್ರೆ ಉಂಡು ಬಿಟ್ಟಿರುವಂಥ ತಾಟ ನನ್ನ ಕೈಲಿಂದ ತೊಳೆಯೋಕ್ಕಾಗೋದಿಲ್ಲ ಅಂದ್ಲಕ್ಕಿ. ಉಂಡು ಬಿಟ್ಟಿರುವಂಥ ತಾಟ ತೊಳೆಯೋಕ್ಕಾಗೋದಿಲ್ಲ. ಮತ್ತು ಹಿಂಗಂದ್ರೆ ಹೆಂಗ, ಮತ್ತೆ ಸೇವಾ ಮಾಡ್ತೀನಿ ಮಾಡಬೇಕಲ್ಲ ಎಲ್ಲ. ಅವಾಗ ತಾಟಗಳನ್ನು ನನ್ನ ಕೈಲಿ ತೊಳೆಯೋಕ್ಕಾಗೋದಿಲ್ಲ, ಆಕಿಗೆ ಬರಬಾದ ಕಾಯಿಲೆ ಬಂದಾವ, ಅದಕ್ಕೆ ನಿನಗೆ ಹೆಂಗೂ ತಿಂಗಳ ಪಗಾರ ಬರ್ತದೆ, ಗೌರ್ಮೆಂಟ್ ನೌಕರಿ ಇತ್ತು, ತಿಂಗಳ ಪಗಾರ ಬರ್ತದ. ಬರುವಂಥ ಪ್ರಸಂಗದೊಳಗೆ ಮಕ್ಕಳೇ ಕೈ ಕಟ್ರಿ ಕೇಳ್ರಿ ಒಂದಿಷ್ಟು ಕತಿ ಬಾ ಚಂದ ಐತಿ ಅದನ್ನು. ತಿಂಗಳ ಪಗಾರದೊಳಗೆ 30 ಮಣ್ಣಿನ ಪರ್ಯಾಣ ತಗೊಂಡು ಬರಬೇಕು. ಹೆಂಡ್ತಿ ಹೇಳಕತ್ತಾಳ್ರಿ ಗಂಡಗೆ, 30 ಮಣ್ಣಿನ ಪರ್ಯಾಣ ತಗೊಂಡು ಬರಬೇಕು. 30 ಮಣ್ಣಿನ ಪರ್ಯಾಣ ತಗೊಂಡು ಬಂದು ಒಂದು ಮಣ್ಣಿನ ಪರ್ಯಾಣದೊಳಗೆ ಬೆಳಗಿನ ನಾಷ್ಟ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, 3 ಹೊತ್ತಿನ ಊಟ ಹಾಕಿ ರೂಮ್ನಾಗ ಸರಿಸಿಬಿಡೋನು. ಉಂಡು ತಿಂದಾದ್ಮೇಲೆ ಮರುದಿವ್ಸ ಕಸದ ಜೊತೆಗೆ ಆ ಪರ್ಯಾಣ ತಿಪ್ಪ್ಯಾಗ ಹೋಗಿ ಒಗೆದು ಬರ್ತೀನಿ ಅಂದ್ಲಕ್ಕಿ. ಯಾರು ಸೇವಾ ಮಾಡಕತ್ತಾಳ? ಅವ್ರ ಅತ್ತಿ, ಹಿರಿಯರ ಸೇವಾ ಮಾಡುವಂಥದ್ದು. ಯಾವಾಗ ಹಿಂಗೆ ಸೇವೆ ಆರಂಭ ಆತು, ಮತ್ತು ಅನಿವಾರ್ಯ ತಂದು ಕೊಡಬೇಕು. ತಂದು ಕೊಡಲಿಕ್ಕ ಅಂತಂದ್ರೆ ಕೆಲಸ ನಡೆಯಂಗಿಲ್ಲ. ಆಧಾರ್ ಕಾರ್ಡ್ ಹೇಳ್ದ ಕೇಳ್ದ ಹೋಗಿಬಿಟ್ಟಾಳ ಬಾ ಅಂತ ತಿಳ್ಕೊಂಡು ವಿಚಾರ ಮಾಡಿ ತಗೊಂಡು ಬಂದು ಕೊಡಾಕತ್ತಿದ. ಸೇವಾ ನಡೀತು ನೋಡ್ರಿ ಮನೆ ಒಳಗೆ. ಯಾವಾಗ ತಿಂಗಳು 2 ತಿಂಗಳ ಪರ್ಯಂತರ ಹಿಂಗೆ ಆಗಿ ನಡೀತಾ ನಡೀತಾ ಹೋತು. ಮುಂದೆ ದೀಪಾವಳಿ ಬಂತು ನೋಡ್ರಿ. ದೀಪಾವಳಿ ಹಬ್ಬ ಬಂದಾಗ ನಮ್ಮ ಎಲ್ಲ ಧರ್ಮದವರಿಗೂ ಸಹಿತ, ಜೈನ ಧರ್ಮದವರಿಗೂ ಅದು ಹೊಸ ಹಬ್ಬ ಅಂತ ಆಚರಣೆ ಮಾಡ್ತಾರೆ. ನಮ್ಮಲ್ಲಿ ಸಹಿತ ಲಕ್ಷ್ಮೀ ಪೂಜೆ ಅಂತ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡು ಬರ್ತೀವಿ. ಮನೆಯೆಲ್ಲ ಸ್ವಚ್ಛ ಮಾಡ್ಬೇಕಂತ ಇಬ್ಬರು ಗಂಡ ಹೆಂಡತಿ ಕೂಡಿ ಮನೆಯೆಲ್ಲ ಸ್ವಚ್ಛ ಮಾಡುವಂಥ ಪ್ರಸಂಗದೊಳಗೆ ಒಂದು ಕೋಲಿ ಒಳಗೆ ಒಂದು ಟ್ರೆಜರಿ ಇಟ್ಟಿದ್ರು. ಟ್ರೆಜರಿ ಹಿಂದ್ಗಡೆ ಒಂದು ಮಾಡಿತ್ತು ನೋಡ್ರಿ. ಆ ಮಾಡಟ್ ಸ್ವಚ್ಛ ಮಾಡ್ಬೇಕಂತ ಇಬ್ಬರು ಗಂಡ ಹೆಂಡತಿ ಕೂಡಿ ಟ್ರೆಜರಿ ಮುಂದೆ ಸರಿಸ್ತಾರೆ. ಈಕೇನ ಮಣ್ಣಿನ ಪರ್ಯಾಣಗಳನ್ನು ಉಂಡು ತಿಂದಾದ ಮೇಲೆ ಓದ ತಿಪ್ಪ್ಯಾ ಹೋಗೋದು ಬಂದಿದ್ಲಲ್ಲ, ಆ ಎಲ್ಲ ಮಣ್ಣಿನ ಪರ್ಯಾಣಗಳು ಬಂದು ಮಾಡಿನೇ ಕೂತಿದ್ವು. ಅವು ಎಲ್ಲಿ ಕೂತಿದ್ದು ರೀ? ಮಾಡಿನಾಗ ಕೂತಿದ್ದು. ಈ ಒಂದ ಅಲ್ಲ, ಮತ್ತು ಮಣ್ಣಿನ ಪರ್ಯಾಣ ಓದ್ ಒಗೆದು ಬರ್ಬೇಕು, ಹಿಂಗೆ ಯಾಕೆ ತಂದು ಗೊಳೆ ಮಾಡಿ ಇಟ್ಕೊಂಡು ಕೂತಿ ಅಂತ ಆಕಿಗೆ ಚಾಲೂ ಮಾಡ್ಯಾನ. ಆಕೆ ತಂದಿರ್ತಾಳೆ ಅವನ, ಆಕಿನ ಓದ್ ಒಗೆದು ಬಿಟ್ಟು ಬಂದಾಳ ಆಕಿದಾಳ, ಆಕೆ ಹೆಂಗೆ ತಂದಿಡಕ್ಕೆ ಸಾಧ್ಯ? ಆಕೆ ಅಂತಾಳ, ನೀನ ರೊಕ್ಕ ಉಳ್ಸಾಕ ತೊಳೆದು ತಂದಿಟ್ಟಿರ್ಬೇಕಂತ ಆಕೆ ಚಾಲೂ ಮಾಡಿದ್ ನೋಡ್ರಿ. ಎಡ್ಡೊತ್ರ ನೋಡು ಜಗಳ ಚಾಲೂ ಆತು, ನೀ ತಂದಿಟ್ಟೆ ಆಕಿ, ನೀ ತಂದಿಟ್ಟೆ ಅತ್ತ ಇವ. ಎಡ್ಡೊತ್ರ ನಡು ಏನು ಜಗಳ ಚಾಲೂ ಆತಲ್ಲ, ಮನ್ಯಾಗ ಒಂದು 10 ವರ್ಷದ ಮಗ ಬೆಳೆದು ನಿಂತಿತ್ರಿ. ಯಾವ್ದು ಆ 10 ವರ್ಷದ ಮಗ ಇಬ್ಬರು ನಡುವು ಹಾಸಿ ಬರ್ತಾನೆ ಇವು ಜಗಳಾಡುವಾಗ. ಯಪ್ಪ ನೀನು ಸರಿ, ಯವ್ವ ನೀನು ಸರಿ, ಇಬ್ಬರು ತಂದಿಟ್ಟಿಲ್ಲ, ತಂದಿಟ್ಟವ್ ನಾ ಅದೀನಿ ಅಂದ ಮಗ. ನಾ ಅಲ್ಲ, ಅವ ಹೇಳಾಕತ್ತಾನ, ಮತ್ತು ನೀವು ನನ್ನ ಮೇಲೆ ಬಂದಿರಿ, ನಾ ಅದೀನಿ ಅಂದ ಮಗ. ಯಾಕೋ ಮಗನ ಇಂಥವು ಬಂಗಾರದಂಥವು ತಂದು ಕೊಡಂಗಿದ್ನಲ್ಲ, ಇವನ್ಯಾಕೆ ತಂದಿಟ್ಟಿ ಅಂತ ತಿಳ್ಕೊಂಡು ಕೇಳಿದ್ರೆ ಬಹಳ ಲಕ್ಷ ಕೊಡ್ಬೇಕು ಯವ್ವ. ಮನಿ ಒಳಗೆ ಹಿರಿಯರನ್ನು ನೀವು ಹೆಂಗೆ ಗೌರವಿಸ್ತೀರಿ ಅನ್ನೋದಕ್ಕೆ ಹೇಳಾಕತ್ತೀನಿ. ಹಿರಿಯಕ್ಕನ ಚಾಳಿ ಅದಕ್ಕೆ ಹೇಳಾಕತ್ತೀನಿ. ಆ ಹುಡುಗಂತಾನ ಬಹಳ ಕಿಮ್ಮತ್ತಿನ ಮಾತು ಹೇಳ್ತಾನ, ಜವಾರಿ ಒಳಗೆ ಕನ್ನಡ ಭಾಷೆ ಒಳಗೆ ಹೇಳ್ತಾನ ಅವ್ವಗ ಅಪ್ಪಗಂತಾನ, ಯಪ್ಪ ನಿಮ್ಮಪ್ಪ ನಿಮ್ಮವ್ವ 108 ದೇವರಿಗೆ ಹರಕೆ ಹೊತ್ತು 108 ದೇವರ ಮೇಲೆ ಹೆಸರ ಮೇಲೆ ಉಪವಾಸ ವನವಾಸ ಮಾಡಿ ನಿನಗೆ ಜನ್ಮ ಕೊಟ್ಟಾಳ. ಜನ್ಮ ಕೊಟ್ಟ ಮೇಲೆ ಮಗಗೆ ನೌಕರಿ ಹತ್ತಲಿ ಅಂತ ತಿಳ್ಕೊಂಡು ಮತ್ತೆ 108 ದೇವರಿಗೆ ಹರಕೆ ಹೊತ್ತು ಉಪವಾಸ ವನವಾಸ ಮಾಡಿ ನಿಮ್ಮಪ್ಪ ನಿಮ್ಮವ್ವ ಮಾಡಿರ್ತಕ್ಕಂಥ ಪುಣ್ಯದ ಫಲದಿಂದ ನಿನಗೊಂದು ಗೌರ್ಮೆಂಟ್ ನೌಕರಿ ಅನ್ನುವಂಥದ್ದು ಸಿಕ್ಕದ, ಗೌರ್ಮೆಂಟ್ ನೌಕರಿ ಅನ್ನುವಂಥದ್ದು ಸಿಕ್ಕದ. ಆದರೆ ನಿಮ್ಮವ್ವನ ಸೇವಾ ನೀ ಹಿಂಗೆ ಮಾಡಾಕತ್ತೀಯಲ್ಲ, ನಿಮ್ಮವ್ವನ ಸೇವಾ ನೀ ಹಿಂಗೆ ಮಾಡುವಂಥ ಪಾಪ ಕಾರ್ಯವನ್ನು ನೋಡಿ ಮುಂದೊಂದು ದಿವಸ ನಾ ದೊಡ್ಡವಾದ ಮೇಲೆ ನೀವು ಮಾಡುವಂಥ ಹೀನ ಕಾರ್ಯಕ್ಕೆ ನನಗೆ ನೌಕರಿ ಸಿಗಲಿಲ್ಲ ಅಂತಂದ ಮೇಲೆ ನನಗೆ ಕಟ್ಕೊಂಡಕ್ಕಿ ಬಂದಕ್ಕಿ ನಿನ್ನ ಹಾಗೆ ಆಕಿನೂ ಸಹಿತ ಮಣ್ಣಿನ ಪರ್ಯಾಣ ತಗೊಂಡು ಬಾ, ನಿನ್ನಿಬ್ಬರು ಸೇವಾ ಮಾಡಕ್ಕಂತ ತಿಳ್ಕೊಂಡು ಹೇಳಿದ್ರೆ ಎಲ್ಲಿ ಮಣ್ಣಿನ ಪರ್ಯಾಣ ತಗೊಂಡು ಬರಲಿ, ಅದ ಮಣ್ಣಿನ ಪರ್ಯಾಣದೊಳಗೆ ಊಟಕ್ಕೆ ಹಾಕಿ ಕೊಡಬೇಕು ಅಂತ ಮಣ್ಣಿನ ಪರ್ಯಾಣ ಸಂಗ್ರಹ ಮಾಡಾಕತ್ತೀನಿ ಅಂತ ಹೇಳ್ತಾನೆ ಒಬ್ಬ ಬೆಳೆದು ನಿಂತಿರ್ತಕ್ಕಂಥ 10 ವರ್ಷದ ಮಗ. ಹಿರಿಯಕ್ಕನ ಚಾಳಿ. ಮನೆ ಒಳಗೆ ಮಕ್ಕಳು ಅದಾವ ಕರೆ, ಮಕ್ಕಳು ಅವು ಇದು ಕಲಿಯುಗ, ನೀವು ಹೆಂಗೆ ಮಾಡ್ತೀರಿ ಏನು ಮಾಡ್ತೀರಿ ಎಲ್ಲವನ್ನು ಸಹಿತ ಪ್ರತಿಯೊಂದನ್ನು ಲಕ್ಷ ಕೊಟ್ಟು ನೋಡ್ತಿರ್ತಾವ. ನೀವು ಎಚ್ಚರದಿಂದ ಮಕ್ಕಳ ಮುಂದೆ ಜಗಳಾಡಬೇಕಾಗಿತ್ತು ಅಂದ್ರೆ ಮನೆ ಮೊದಲೇ ಮಾತು ಜಗಳಾಡಬೇಡ್ರಿ. ಮಕ್ಕಳು ಬರೋಕ್ಕಿಂತ ಮೊದಲು ಏನು ಜಗಳಾಡ್ತೀರಿ, ಏನು ಅಂಗಿ ಹರಿತೀರಿ, ಏನು ಅಂಗಿ ಹರ್ಕೋತೀರಿ ಹರ್ಕೋರಿ, ಬೇಡ ನಂಗೆ. ಮಕ್ಕಳು ಮನೆಗೆ ಬಂದು ಅಂದ್ರೆ ಏನೂ ಆಗಿಲ್ಲ ಅನ್ನೋ ರೀತಿ ಒಳಗಿರಬೇಕು. ಮಕ್ಕಳು ಹೇಳಿದಂಗೆ ಮಾಡೋದಿಲ್ಲ, ನೀವು ಮಾಡಿದಂಗೆ ಮಾಡ್ತಾವೆ. ಒಂದು ಪ್ರಯೋಗ ಮಾಡೋಣ್ರಿ ಎಲ್ಲರಿಗೆ. ಹೇಳ್ದಂಗೆ ಮಾಡ್ತಾವೆ, ಮಾಡ್ದಂಗೆ ಮಾಡ್ತಾವೆ. ಮಾಡ್ದಂಗೆ ಮಾಡ್ತಾವಿಲ್ಲ? ಪ್ರಯೋಗ ಮಾಡೋಣ್ರಿ. ಕೈ ಮುಂದೆ ಮಾಡ್ರಿ, ನಾ ಹೇಳ್ದಂಗೆ ಮಾಡ್ಬೇಕು ಎಲ್ಲರೂ. ನಾ ಏನು ಪ್ರಮಾಣ ಮಾಡಿಸೋದಿಲ್ಲ. ಅಲ್ಲಿ ಹಿರಿಯರು, ಹಾಂ ಹುಡುಗರು ಅಲ್ಲಿ ಹಿಂದೆ ಕೂತವ್ರಪ್ಪ, ನಿಮಗೂ ಹೇಳಕತ್ತೀನಿ. ಅಲ್ಲಿ ಕಾಣ್ತೈತಿಲ್ಲ ಕೈ ಇದ್ರೊಳಗೆ ಟಿವಿ ಒಳಗೆ ಕಾಣಕತ್ತೈತಿಲ್ಲ ನಿಮಗೆಲ್ಲ? ಹಾಂ, ಕೈ ಮುಂದೆ ಮಾಡ್ರಿ. ನಾ ಹೇಳ್ದಂಗೆ ಮಾಡ್ಬೇಕಾ? ನಾ ಹೇಳ್ದಂಗೆ ಮಾಡ್ಬೇಕು. ಕೈ ಮೇಲೆ ಮಾಡ್ರಿ.
ನಾ ಕಾಣಲಿಲ್ಲ ಅಂದ್ರೆ ಟಿವಿ ಒಳಗೆ ನೋಡ್ರಿ, ಆ ಕಡೆ ವಿಡಿಯೋ ಆ ಕಡೆ ಹಿಡಿದ್ರಪ್ಪ ಒಂದು ಸ್ವಲ್ಪ ಯೂಟ್ಯೂಬ್ ಆ ಕಡೆ ಹಿಡಿಯವ್ರು. ಹಾಂ, ಕೈ ಮ್ಯಾಲೆ ಮಾಡ್ರಿ. ನಾ ಹೇಳ್ದಂಗೆ ಮಾಡ್ಬೇಕ, ನಾ ಹೇಳ್ದಂಗೆ ಮಾಡ್ಬೇಕು. ಅದ್ರೊಳಗೆ 4 ಬೆರಳು ಮಾಡ್ತೀರಿ, ಒಂದು ಬೆರಳು ಅಟ್ಟ ತೋರಿಸೋದು. ಆ ಹಂಗೆ ಈ ಹಿಂಗೆ ತೋರಿಸ್ತಿರ್ತೀರಲ್ಲ, ಹಾಂ, ಆ ಬೆರಳು ಮುಂದೆ ತೊಗೊಂಡು ಬರ್ರಿ. ನಾ ಹೇಳ್ದಂಗೆ ಮಾಡ್ಬೇಕು, ನಾ ಹೇಳ್ದಂಗೆ ಮಾಡ್ಬೇಕು, ನಾ ಹೇಳ್ದಂಗೆ ಮಾಡ್ರಿ. ಲಕ್ಷ ಕೊಡ್ರಿ, ಅಲ್ಲಿ ಟಿವಿ ಒಳಗೆ ನೋಡ್ತಿರ್ಬೇಕು. ನಾ ಹೇಳ್ದಂಗೆ ಮಾಡ್ರಿ. ಆ ಬೆರಳು ತೊಗೊಂಡು ಮೊದಲು ನಿಮ್ಮ ಗದ್ದದ ಮೇಲೆ ಇಟ್ಕೊಡ್ರಿ. ಜೂಮ್ ಮಾಡಿ ವಿಡಿಯೋ ಗದ್ದದ ಮೇಲೆ ಇಟ್ಕೊಡ್ರಿ. ನೋಡ್ರಿ, ನೀವು ನೀವು ನೋಡ್ಕೊಡ್ರಿ ಎಲ್ಲೆಲ್ಲಿ ಇಟ್ಕೊಂಡ್ರಿ. ಗದ್ದೆ ಯಾವುದು ಹಣಿ ಯಾವುದು ಗೊತ್ತಿಲ್ಲ ನಿಮ್ಮ ಹಣೆ ಬರ್ಕ. ಆ ನಾ ಹೇಳ್ದಂಗೆ ಮಾಡಿ ತಿಳಿದ್ನು, ಮಾಡ್ದಂಗೆ ಮಾಡಿ ತಿಳಿದ್ನು. ನೀವೇನು ಮಾಡಾಕತ್ತೀರಿ? ಆ ನಿಮ್ಮ ಮನೆ ಸಂಸಾರ ಇಷ್ಟ, ನಿಮ್ಮ ಮನೆ ಸಂಸಾರ ಹಿಂಗೆ ತಿಳ್ಕೊಂಡು ಬಿಡುವುದು. ಮನೆ ಒಳಗೆ ಮಕ್ಕಳು ಹೇಳಿದಂಗೆ ಒಟ್ಟ ಮಾಡುವುದಿಲ್ಲ. ನೀವು ಮೊಬೈಲ್ ಬಳಸಾಕತ್ತಾರ, ಹಠ ಹಿಡಿಯಾಕತ್ತಾರ, ಜಗಳಾಡಕತ್ತಾರ, ಕೆಟ್ಟ ಬೇಗಳ ಬೈಯಾಕತ್ತಾರ ಅಂತ ಮಠಗಳಿಗೆ ಬಂದು ಹೇಳೋದಕ್ಕಿಂತ ಮೊದಲು ನೀವು ಒಂದಿಷ್ಟು ಸಂಸ್ಕಾರವಂತರಾಗ್ರಿ. ನೀವು ಸಂಸ್ಕಾರವಂತರಾಗಿ ನೀವು ಒಳ್ಳೆಯ ಮಾತುಗಳನ್ನ ಆಡಾಕತ್ತಿರ ಮಕ್ಕಳು ಒಳ್ಳೆಯ ಮಾತುಗಳನ್ನ ಆಡ್ತಾವ. ನೀವು ಒಂದಿಷ್ಟು ಕೆಟ್ಟ ಚಟಗಳನ್ನ ಕೆಟ್ಟ ಬರೀ ನಿಂದ ಮಾಡಾಕತ್ತಿರ ಮಕ್ಕಳು ಸಹಿತ ನಿಂದೆಗಳನ್ನು ಮಾಡ್ಕೊಂಡು ಅಡ್ಡಾಡ್ತಾವ. ಮೊಬೈಲ್ಗಳನ್ನು ಬಳಸೋದ್ರೆ ನೀವು ಕಡಿಮೆ ಮಾಡಿರಿ. ನೀವು ಒಂದಿಷ್ಟು ದುಶ್ಚಟಗಳನ್ನು ಮಾಡುವಂಥವ್ರು, ಒಂದಿಷ್ಟು ಕುಡಿಯೋದು, ಸಿಗರೇಟ್ ಸೇದೋದು, ಅವು ಇವು ಚಟಗಳನ್ನು ನೀವು ಮಕ್ಕಳನ್ನು ನೋಡಿ ಯಾರಿಗೆ ಅಂಜಿದ್ದಿದ್ರು ಪರವಾಗಿಲ್ಲ, ನೀವು ಮಾಡೋದೆಲ್ಲ ಮಕ್ಕಳಿಗೋಸ್ಕರನೇ ಮಾಡ್ತಿರ್ತೀರಿ. ಮಕ್ಕಳಿಗೋಸ್ಕರವನ್ನಾಗಿ ಆದರೂ ಕೂಡ ಒಂದಿಷ್ಟು ಎಲ್ಲ ಚಟಗಳನ್ನು ಬಿಡುವಂಥ ಪ್ರಯತ್ನವನ್ನು ಮಾಡಿರಿ ಅಂತ ತಿಳ್ಕೊಂಡು ತಮಗೆಲ್ಲ ತಿಳಿಯಪಡಿಸ್ತಾ, ದಾನಮ್ಮ ತಾಯಿ ಹೀಗೆ ಎಲ್ಲ ಕಡೆಯೂ ಸಹಿತ ಹಿರಿಯರಿಗೆ ಮೊದಲು ಮನೆಯೊಳಗಿರ್ತಕ್ಕಂಥವ್ರ ಸಂಸ್ಕಾರದ ಬೋಧನೆಗಳನ್ನು ಮಾಡ್ತಾ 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 ಇದೀಗ ಕಾಶಿ ಯಾತ್ರೆಯನ್ನು ಆರಂಭ ಮಾಡ್ತಾಳೆ ದಾನಮ್ಮ ತಾಯಿ. ಆದವಾಣಿಯಿಂದ ಕಾಶಿ ಯಾತ್ರೆಗೆ ಹೋಗಬೇಕು ಅಂತ ತಿಳ್ಕೊಂಡು ಮತ್ತೆ ಅದೇ ಕೂಡಲ ಸಂಗಮಕ್ಕೆ ಬರ್ತಾಳೆ ನೋಡ್ರಿ. ಎಲ್ಲಿ? ಕೂಡಲ ಸಂಗಮ. ಯಾರ ಮಣಿ ಅದು? ಯಾರ ಮಣಿ? ಬಸವಣ್ಣನ ಹುಟ್ಟೂರು ಹೌದು, ಸೋಮನಾಥನ ತಂದೆ ತಾಯಿ ಮಣಿನೂ ಕೂಡ ಅದೇ, ಅಂದ್ರೆ ಗಂಡನ ಮಣಿ ಅಂತ. ಯಾವಾಗ ಕೂಡಲ ಸಂಗಮ ಮಧ್ಯಭಾಗದೊಳಗೆ ಬರುವಂಥ ಪ್ರಸಂಗದೊಳಗೆ ಅಲ್ಲಿ ಇನ್ನೇನು ಬಸವಣ್ಣನ ಸ್ಥಳದೊಳಗೆ ಬರುವಂಥ ಸಂದರ್ಭದೊಳಗೆ ಆ ದಾರಿ ಒಳಗೆ ಒಬ್ಬ ಹೆಣ್ಮಗಳು ಅಳ್ಕೋತ ಅಳ್ಕೋತ ಮಣಿ ಬಾಕಲದಿಂದ ಒಳಗಡೆ ಬಂದು ಹೊರಗಡೆ ಬಂದು ಬಿತ್ತಲು ನೋಡ್ರಿ. ಯಾವಾಗ ಅಳ್ಕೋತ ಅಳ್ಕೋತ ಹೊರಗಡೆ ಬಂದು ಬಿದ್ಲು, ಬಿದ್ದ ತಕ್ಷಣದೊಳಗೆ ದಾನಮ್ಮ ತಾಯಿ ಬಂದು ಆ ಹೆಣ್ಮಗಳಿಗೆ ಕೇಳ್ತಾಳೆ, ಯಾಕವ ಹಿಂಗ್ಯಾಕೆ ಅಳಾಕತ್ತಿ, ಏನಾಯ್ತು ಅಂತ ತಿಳ್ಕೊಂಡು ಕೇಳಿದ್ಲು. ಏನಾಯ್ತು ಅಂತ ತಿಳ್ಕೊಂಡು ಕೇಳಿದ ತಕ್ಷಣದೊಳಗೆ ಅವಾಗ ಹೆಣ್ಮಗಳಂತಾಳೆ, ಏನು ಹೇಳಲಿ ತಾಯಿ, ಈ ಹೆಣ್ಣಿನ ಜನ್ಮಕ್ಕೆ ಬಂದ ಮೇಲೆ ಈ ತಾಯ್ತನ ಅನ್ನುವಂಥದ್ದು ಒಂದು ಇರ್ದಿದ್ರೆ ಏನಿದ್ದು ಸಹಿತ ವ್ಯರ್ಥ ಆಗಿ ಹೋಗ್ತದ. ಮದುವೆ ಆಗಿ 15 ವರ್ಷ ಆದರೂ ಸಹಿತ ಸಂತಾನ ಆಗ್ಲಾರ್ದಕ್ಕೆ ಅತ್ತಿ ಬಂಜೆ ಬಂಜೆ ಅಂತ ತಿಳ್ಕೊಂಡು ಒದ್ದು ಹೊರಗೆ ಹಾಕಕತ್ತಾಳ ಅಂತ ಹೇಳ್ತಾಳೆ ಆಕೆ. ಭಾಳಷ್ಟು ಲಕ್ಷ್ಯ ಕೊಡ್ಬೇಕವ್ವ. ದಾನಮ್ಮ ತಾಯಿ ಹೋದಲ್ಲೆಲ್ಲ ಬರೀ ಕಲ್ಲುಗಳನ್ನು ಬಂಗಾರ ಮಾಡಿದ್ಲು, ಒಂದಿಷ್ಟು ಆರೋಗ್ಯ ನಿರೋಗಿಗಳನ್ನು ರೋಗಿಗಳನ್ನಾಗಿ ನಿರೋಗಿಗಳನ್ನಾಗಿ ಮಾಡಿದ್ಲು. ಕಣ್ಣಿಲ್ಲಾರ್ದವ್ರಿಗೆ ಕಣ್ಣು ಕೊಟ್ಲು, ಕೈಗಳಿಲ್ಲಾರ್ದವ್ರಿಗೆ ಕೈ ಕೊಟ್ಲು. ಎಷ್ಟ ಅಷ್ಟ ಕೆಲಸಗಳನ್ನು ಮಾಡಲಿಲ್ಲ ದಾನಮ್ಮ ತಾಯಿ. ದಾನ ಎಂಥದ್ದದ ನೋಡ್ರಿ, ಎಂಥ ವಿಶೇಷವಾಗಿರ್ತಕ್ಕಂಥ ಶಕ್ತಿ ದಾನಮ್ಮ ತಾಯಿಯಲ್ಲಿ ಐತಿ ಅಂತಂದರೆ, ಮಕ್ಕಳು ಆಗದೇ ಹೋಗಿರುವಂಥ ಪ್ರಸಂಗದೊಳಗೆ ಆ ಹೆಣ್ಮಗಳನ್ನು ಮಾತಾಡಿಸ್ತಾ ಮಾತಾಡಿಸ್ತಾ ಕೇಳ್ತಾಳೆ, ಮದುವೆ ಆಗಿ ಎಷ್ಟು ವರ್ಷ ಆಯಿತು ಏನು ಎಲ್ಲ ಕೇಳ್ತಾ ಕೇಳ್ತಾ. ನೀವೆಲ್ಲ ಅಂತಿರ್ತೀರಲ್ಲ, ಮಕ್ಕಳಾಗಲಿಲ್ಲ ಅಂತಂದ್ರೆ ಮುಕ್ತಿ ಇಲ್ಲ. ಆರಂಭದೊಳಗೆ ಈ ಮಾತು ಹೇಳೀನಿ, ಅಪುತ್ರಸ್ಯ ಗತಿರ್ನಾಸ್ತಿ, ಮಕ್ಕಳಾಗದಿದ್ರೆ ಮುಕ್ತಿ ಇಲ್ಲ, ಮಕ್ಕಳಾಗದಿದ್ರೆ ಮುಕ್ತಿ ಇಲ್ಲ. ಮತ್ತು ಹಂಗಾದ್ರೆ ದಾನಮ್ಮ ತಾಯಿಗೂ ಮಕ್ಕಳಾಗಿಲ್ಲ, ಮತ್ತು ಅವ್ರ ಭಾವಚಿತ್ರ ಜಗಲಿ ಮೇಲಿಟ್ಟು ಪೂಜೆ ಮಾಡ್ತಿರಲ್ಲ, ಹೆಂಗಿದು, ಹೆಂಗೆ ಸಾಧ್ಯ? ಭಾಳಷ್ಟು ಜನ ಶಿವಶರಣೆಯರನ್ನು ತೆಗೆದುಕೊಂಡು ನೋಡ್ರಿ, ಇನ್ನೊಂದಿಷ್ಟು ಕೆಲವೊಂದು ಕಡೆ ಅಂತಿರ್ತಾರೆ ಏನಂತ, ಮದುವೆ ಆಗಲಿಲ್ಲ ಅಂತಂದ್ರೆ ಮುಕ್ತಿ ಸಿಗುವುದಿಲ್ಲ ಅಂತ ತಿಳ್ಕೊಂಡು ಸತ್ತ ಮೇಲೆ ಅದು ಎಕ್ಕಿ ಗಿಡಕ್ಕೋ ಬಾಳಿ ಗಿಡಕ್ಕೋ ಏನೋ ಮದುವೆ ಮಾಡ್ತಿರ್ತಾರೆ, ಮಾಡಂಗಿಲ್ಲ ರೀ, ಮಾಡಿ ಆಮೇಲೆ ಸಂಸ್ಕಾರ ಮಾಡ್ತಾರೆ, ಹೌದಿಲ್ಲ? ಮತ್ತು ಮದುವೆ ಆಗಲಿಲ್ಲ ಅಂತಂದ್ರೆ ಮುಕ್ತಿ ಸಿಗಂಗಿಲ್ಲ ಅಂತ ತಿಳ್ಕೊಂಡು ನಾವೆಲ್ಲ ಅನ್ನುವಂಗೆ, ಮತ್ತು ಅಕ್ಕ ಮಹಾದೇವಿ ಅವಳು ಸಹಿತ ಮದುವೆ ಆಗಿಲ್ಲ, ಮತ್ತು ಮಾದೇವಿ ಚಿತ್ರ ಇಟ್ಕೊಂಡು ನಾವೆಲ್ಲ ಪೂಜೆ ಮಾಡ್ತೀವಿ ಅಂತಂದ ಮೇಲೆ ಮುಕ್ತಿ ಹೊಂದ್ಯಾರ ಅಂತೀರಿ ಇಲ್ಲ ಅಂತೀರ? ಹೊಂದ್ಯಾರ ಹಜಾರ ಅಂತೀರಿ. ಮತ್ತು ಅಪುತ್ರಸ್ಯ ಗತಿರ್ನಾಸ್ತಿ, ಮಕ್ಕಳಾಗದಿದ್ರೆ ಮುಕ್ತಿ ಇಲ್ಲ. ಯಾರು ಮಕ್ಕಳಾಗುವುದು? ಯಾರು ಯೋಗ್ಯವಾಗಿರ್ತಕ್ಕಂಥ ಗುರುವಿನಿಂದ ಉಪದೇಶ ಪಡ್ಕೊಂಡು ಗುರುವಿನ ಮಾರ್ಗದರ್ಶನದೊಳಗೆ ಗುರು ಹೇಳಿದಂಗೆ ನಡೀತಾರೆ, ಗುರುವಿನ ಮಗ ಅಥವಾ ಗುರುವಿನ ಮಗಳು ಆಗ್ತಾಳೆ, ಅವಾಗ ಮಾತ್ರ ಅವರಿಗೆ ಮುಕ್ತಿ ಸಿಗ್ತದೆ ಹೊರತಾಗಿ ನಿಮಗೆ ಮಕ್ಕಳಾಗದಿದ್ರೆ ಮುಕ್ತಿ ಸಿಗ್ತದೆ ಬಿಡ್ತದೆ ಗೊತ್ತಿಲ್ಲ. ಆದರೆ ಗುರುವಿನ ಮಕ್ಕಳಾದಾಗ ಮಾತ್ರ ಮುಕ್ತಿ ಅನ್ನುವಂಥದ್ದು ಸಿಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ. ಯಾವಾಗ ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ಬಹಳಷ್ಟು ಅಲ್ಲಿ ಇಲ್ಲಿ ಹೋಗುವಂಗೆ ಇದೊಂದು ಕೊನೆಯದಾಗಿ ದೃಷ್ಟಾಂತ ಕೇಳ್ರವ. ಸೇವಾ ಬಗ್ಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಕೇಳಿದಂಗೆ ಯಾರೋ ಬಂದು ಹೇಳಿದ್ರಂತ, ಇಲ್ಲ ಇಲ್ಲೇ ಗರಗಕ್ಕೆ ಹೋಗ್ರಿ, ಗರಗದ ಮಡಿವಾಳಪ್ಪನ ಮಠಕ್ಕೆ ಹೋದರೆ ನಿಮಗೆ ಆಶೀರ್ವಾದ ಆಗ್ತದೆ ಅಂತ ತಿಳ್ಕೊಂಡು ಹೇಳಿದಂಗೆ ಮಡಿವಾಳಪ್ಪನವ್ರು ಒಳಗಡೆ ಕೂತಿದ್ರು. ಅವಾಗಿಬ್ಬರು ದಂಪತಿಗಳು ಇಲ್ಲಿ ಆದ್ರೆ ನನ್ನ ಆಶೆ ಈಡೇರ್ತದಂತ ತಿಳ್ಕೊಂಡು ಹೆಣ್ಮಗಳು ನಕ್ಕೋತ ನಕ್ಕೋತ ಒಳಗಡೆ ಬರ್ತಾಳೆ. ಒಳಗಡೆ ಒಳಗಡೆ ಬಂದ ತಕ್ಷಣದೊಳಗೆ ಅವಾಗ ಅಲ್ಲಿ ಕಸ ಹೊಡಿಯುವಂಥ ಸೇವಕಂದ, ಯವ್ವ ಅಪ್ಪವ್ರು ಬರ್ತಾರ, ಬರುತ್ತಾನೆ ಇಲ್ಲೇ ಕೂತ್ಕೋ ಅಂತ ಹೇಳಿದರು. ಕುತ್ಕೊಂಡಿರುವಂಥ ಪ್ರಸಂಗದೊಳಗೆ ಒಳಗಡೆ ಹೋಗಿ ನಮಸ್ಕಾರ ಮಾಡಿ ದಂಪತಿಗಳು ಕೇಳ್ತಾರೆ. ಮಠಕ್ಕೆ ಹೋಗುವಾಗ ಒಂದಿಷ್ಟು ಹಣ್ಣು ಹಂಪಲ ತೊಗೊಂಡು ಹೋಗಿರ್ತಾರೆ. ಎರಡು ಕಡೆ ಹೋಗುವಾಗ ಖಾಲಿ ಕೈಲಿ ಹೋಗಬಾರ್ದವ್ವ. ಒಂದು ಮನೆ ಒಳಗೆ ಮಕ್ಕಳಿದ್ದಾಗ, ಸಣ್ಣ ಸಣ್ಣ ಮಕ್ಕಳಿದ್ದು ಅಂತಂದರೆ ಅದರೊಳಗೆ ಸಣ್ಣ ಸಣ್ಣ ಮಕ್ಕಳಿದ್ದಾಗ ಮನೆಗೆ ಹೋಗುವಾಗ ಖಾಲಿ ಕೈಲಿ ಹೋಗಬಾರ್ದು. ಇನ್ನೊಂದು ಮಠಕ್ಕೆ ಹೋಗುವಾಗೂ ಖಾಲಿ ಕೈಲಿ ಹೋಗಬಾರ್ದು. ಸಣ್ಣ ಸಣ್ಣ ಮಕ್ಕಳು ಮನ್ಯಾಗ ಖಾಲಿ ಇದ್ದಾಗ ನೀವು ಖಾಲಿ ಕೈಲಿ ಹೋದ್ರಿ ಅಂತಂದ್ರೆ ಆ ಹುಡುಗರು ಅನ್ನಕ್ಕೆ ಚಾಲೂ ಮಾಡ್ತಾವೆ, ಮಾಮ ಬಂದಾನೋ ಏನು ತಂದಾನೋ.
ಎಷ್ಟು ಫಾಸ್ಟ್ ಆಗ್ಯಾರ ನಿಮ್ಮ ಹುಡುಗರು ಹೇಳ್ತೀನಿ ನನ್ನ ಮುಂದೆ. ಮುಂದಿನ ವರ್ಷ ದಯವಿಟ್ಟು ಯಾರನ್ನೂ ಪ್ರವಚನ ಕರ್ಸಕ್ಕೆ ಹೋಗ್ಬೇಡ್ರಿ. ಒಬ್ಬೊಬ್ಬರನ್ನ ಪಾಳೆ ಕಚ್ಚಿ ಇವ್ರನ್ನ ಪ್ರವಚನ ಮಾಡಕ್ಕೆ ಹಚ್ಚಿ ಬಿಡ್ಬೇಕಾರೆ ವರ್ಷ ಪೂರ್ತಿ ಪ್ರವಚನ ಮಾಡ್ತಾವೆ ಹುಡುಗರು ಬೇಕಾದ್ರೆ ಅವ್ರು. ಯಾಕ್ರಿ? ಮಾವ ಬಂದಾನೋ ಏನು ತಂದಾನೋ ಹಂಡೇದಂತ ಹೊಟ್ಟಿ ಬಿಟ್ಕೊಂಡು ಹೇಳಂಗಿಲ್ಲ. ಹಂಗೆ ಮಕ್ಕಳಿದ್ದಾಗ ಖಾಲಿ ಕೈಲಿ ಹೋಗ್ಲಾರ್ದ ಒಂದಿಷ್ಟು ಏನಾದರೂ ಹಣ್ಣು ಹಂಪಲು ಚಾಕ್ಲೇಟ್ ಅವನ್ನ ತೆಗೆದುಕೊಂಡು ಕೊಡಬೇಕು. ಇನ್ನು ಮಠಕ್ಕೆ ಹೋಗುವಾಗ ಸಹಿತ ಖಾಲಿ ಕೈಲಿ ಹೋಗಬಾರ್ದು. ಸಾಧ್ಯ ಆದ್ರೆ ಒಂದಿಷ್ಟು ಬುತ್ತಿ ಮಾಡ್ಕೊಂಡು ಹೋಗುವುದು. ಯಾಕಂದ್ರೆ ಅದನ್ನು ಒಂದಿಷ್ಟು ಅಜ್ಜವ್ರು ದಾಸೋಹ ಕೊಡ್ತಿರ್ತಾರೆ. ಅದನ್ನು ನಿಮಗೋಸ್ಕರವಾಗಿ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಒಂದಿಷ್ಟು ಹಣ್ಣು ಹಂಪಲ ತೆಗೆದುಕೊಂಡು ಹೋಗುವುದು. ಹಿಂಗೆಲ್ಲ ಹಣ್ಣು ಹಂಪಲ ತೆಗೆದುಕೊಂಡು ಹೋಗುವಂಗೆ ಅವರು ಸಹಿತ ದಂಪತಿಗಳು ಹಣ್ಣು ಹಂಪಲ ಇಟ್ಟು ಅವಾಗ ಮಡಿವಾಳಪ್ಪನವ್ರು ಅಂತಾರೆ, ಯಾಕೆ ಬಂದೀವ? ಹಿಂಗ್ರಿ ಅಪ್ಪಾರ, ಸಂತಾನ ಆಗಿಲ್ಲ, 15 ವರ್ಷ ಆಯಿತು ಮಕ್ಕಳ ಮದುವೆ ಆಗಿ. ಅವಾಗ ಅಪ್ಪವ್ರಂತಾರೆ, ನಿನಗೆ ಈ ಜನ್ಮದಾಗ ಅಲ್ಯವ ಮುಂದಿನ ಜನ್ಮದಾಗ ಮಕ್ಕಳಾಗುದ್ರೆ ಎದ್ದು ಹೋಗಂದ್ಬಿಟ್ರು ಅವ್ರು. ಹೆಣ್ಮಗಳು ಹೆಂಗೆ ನೋವಾಗಾಕಿಲ್ರಿ. ಇಲ್ಲಾದ್ರೂ ಆಸೆ ಈಡೇರ್ತದಂತ ನಕ್ಕೋತ ನಕ್ಕೋತ ಬಂದಿರತಕ್ಕಂಥ ಹೆಣ್ಮಗಳು, ಇಲ್ಲಾದ್ರೂ ಬಂದಿರತಕ್ಕಂಥ ಹೆಣ್ಮಗಳು ಹಿಂಗೆ ಅಂದ ಕೂಡಲೇ ಅಪ್ಪವ್ರು ಅಂದ ತಕ್ಷಣ ಕಣ್ಣಾಗ ನೀರು ತೆಗೆದು ಅಳ್ಕೋತ ಅಳ್ಕೋತ ಹೊರಗಡೆ ಹೊಂಟ್ಲು ನೋಡ್ರಿ ಹೆಣ್ಮಗಳು. ಅಳ್ಕೋತ ಅಳ್ಕೋತ ಹೋಗುವಂಥ ಪ್ರಸಂಗದೊಳಗೆ ಕಸ ಹುಡಿಯುವಂಥ ಸೇವಕಂತಾನ, ಯವ್ವ ಚಿಂತೆ ಮಾಡಕ್ಕೆ ಹೋಗಬೇಡ, ಅಪ್ಪವರು ಯಾವುದೋ ಒಂದು ಟೆನ್ಷನ್ಗೆ ಒಳಗಾಗಿ ಒಂದಿಷ್ಟು ಆರೋಗ್ಯದೊಳಗೆ ವ್ಯತ್ಯಾಸಕ್ಕೆ ಒಳಗಾಗಿ ಒಂದಿಷ್ಟು ಸಿಟ್ಟಿಗೇರಿ ಆ ಮಾತು ಅಂದಿರಬೇಕು, ಅವ್ರ ಮಾತು ಬಿಡು, ನಾ ಹೇಳಾಕತ್ತೀನಿ, ನಿಕ್ಕಿ ಮುಂದಿನ ವರ್ಷ ಬರೋದ್ರೊಳಗಾಗಿ ನಿನಗೆ ಗಂಡು ಮಗು ಆಗ್ತದ, ಗಂಡು ಮಗನನ್ನು ತಗೊಂಡು ಬಂದು ಅಪ್ಪ ಅವ್ರ ಮುಂದೆ ಆಶೀರ್ವಾದ ಮಾಡಿಸ್ಕೊಂಡು ಹೋಗುವಂತ ಕಸ ಹುಡಿಯುವಂಥ ಸೇವಕ ಹೇಳಾಕತ್ತಿದ, ಮಠದಾಗಿರುವಂಥ ಕಸ ಹುಡಿಯುವಂಥ ಸೇವಕ. ಅವಾಗ ಇಬ್ಬರು ದಂಪತಿಗಳಿಗೆ ಆಶ್ಚರ್ಯ ಆಗ್ತದೆ. ಮಠದಾಗಿರುವಂಥ ತ್ರಿಕಾಲಲಿಂಗ ಪೂಜಾನಿಷ್ಠರಾಗಿರುವಂಥ ಅಪ್ಪವರು ಹೇಳ್ಯಾರ, ಅಪ್ಪವ್ರ ಮಾತು ಸುಳ್ಳಾಗಕತ್ತ, ಅಪ್ಪವ್ರು ಹೇಳ್ಯಾರ ಮಕ್ಕಳಾಗಂಗಿಲ್ಲ ಅಂತ, ಇವೇನು ಹೇಳ್ತಾನೆ ಬಿಡು ಮಕ್ಕಳಾಗೋದಿಲ್ಲ ಅಂತ ತಿಳ್ಕೊಂಡು ಸುಮ್ಮನೆ ತಮ್ಮ ಪಾಡಿ ತಮ್ಮ ಮನೆಗೆ ಹೋಗಿಬಿಟ್ರು. ಮಠದಾಗ ಕಸ ಹೊಡಿಯುವಂಥ ಸೇವಕ ಹೇಳಿರ್ತಕ್ಕಂಥ ಮಾತು ಸತ್ಯ ಆಗ್ತದ. ನಿಕ್ಕಿ ಆ ಇಬ್ಬರು ದಂಪತಿಗಳಿಗೆ ಒಂದು ಗಂಡು ಮಗುವಿಗೆ ಸಂತಾನ ಕೊಡ್ತಾರೆ. ಗಂಡು ಮಗನನ್ನು ತಗೊಂಡು ಬರುವ ವರ್ಷ ಅದ ಮಗನನ್ನು ತಗೊಂಡು ಬಂದು ಅಪ್ಪವ್ರ ಮುಂದ್ಗಡೆ ಹಾಕಿ ನಿಮ್ಮ ಆಶೀರ್ವಾದ ಆಗಬೇಕು ಅಂತ ಮಡಿವಾಳ ಅಪ್ಪವ್ರ ಮುಂದ್ಗಡೆ ಹಾಕ್ತಾರೆ ಇಬ್ಬರು ದಂಪತಿಗಳು. ಅವಾಗ ಮಡಿವಾಳಪ್ಪನವ್ರು ಅಂತಾರೆ, ನೀವು ವರ್ಷದ ಹಿಂದ್ಗಡೆ ಬಂದಿದ್ದಿಲ್ಲ ಅಂದ್ರೆ ಅವರು, ಹೌದಪ್ಪ ಬಂದಿದ್ವಿ. ಮತ್ತು ಅವಾಗ ನಿಮಗೆ ಮಕ್ಕಳಾಗಂಗಿಲ್ಲ ಅಂತ ನಾ ಹೇಳಿದ್ನಿಲ್ಲ. ಹೌದ್ರಪ್ಪ ಹೇಳಿದ್ರಿ. ಮತ್ತು ಹೇಳೀನಿ ಅಂತಂದ ಮೇಲೆ ಮತ್ತು ನನ್ನ ಆಶೀರ್ವಾದ ಹೆಂಗಾಗತ್ತೆ, ಅದಕ್ಕೆ ಹೆಂಗಾಗ್ತದ? ಅವಾಗ ಕೇಳಿದ ಕೂಡಲೇ ಅವಾಗ ಇಬ್ಬರು ದಂಪತಿಗಳು ಹೇಳ್ತಾರೆ, ಅಪ್ಪ ಅವ್ರು ನೀವೇನೋ ಮಕ್ಕಳಾಗಂಗಿಲ್ಲ ಅಂತ ಹೇಳಿದ್ರಿ, ಆದರೆ ನಿಮ್ಮ ಮಠದೊಳಗೆ ಕಸ ಹೊಡಿಯುವಂಥ ಸೇವಕ ಹೇಳಿದ, ಮಠದೊಳಗೆ ಕಸ ಹೊಡಿಯುವಂಥ ಸೇವಕ ಹೇಳಿದ, ಅಪ್ಪ ಅವ್ರು ಹಿಂಗದಾರ, ಅದಕ್ಕೋಸ್ಕರವಾಗಿ ಚಿಂತೆ ಮಾಡಬೇಡ್ರಿ, ನಾ ಹೇಳಾಕತ್ತೀನಿ, ಬರುವ ವರ್ಷದೊಳಗಾಗಿ ಒಂದು ಗಂಡು ಮಗ ಆಗ್ತದೆ ಅಂತ ತಿಳ್ಕೊಂಡು ಹೇಳಿದ್ದ, ಆಶೀರ್ವಾದ ಮಾಡ್ಕೊಂಡು ಹೋಗ್ರಿ ಅಂತ ತಿಳ್ಕೊಂಡು ಅವ್ನು ಹೇಳಿದ್ದಕ್ಕೆ ಬಂದೀವ್ರಿ ಅಪ್ಪ ಅವ್ರ ಅಂತ ಹೇಳಿದರು. ಅವಾಗ ಮಡಿವಾಳಪ್ಪನವ್ರು ಒಂದು ಮಾತಂತಾರೆ, ಭಾಳ ಲಕ್ಷ್ಯ ಕೊಡಬೇಕು, ನಮ್ಮ ಹಿರಿಯ ಶರಣ ಬಂಧುಗಳು ತಾಯಿಂದ್ರು ಲಕ್ಷ್ಯ ಕೊಡಬೇಕು. ಒಂದು ಮಠದೊಳಗೆ ಏನು ಸೇವಾ ಸಿಗುತ್ತದ ಆ ಸೇವಾ ಮಾಡೋದ್ರಿಂದ ಎಂಥ ಫಲ ಸಿಗುತ್ತದ ಅಂತಂದರೆ ಮಡಿವಾಳಪ್ಪನವ್ರು ಅಂತಾರೆ, ನೋಡುವ ಕಾಲು ಹೆಂಗೆ ಬದಲಿ ಆಗಿಬಿಟ್ಟದ, ಮಠದೊಳಗೆ ಕಸ ಹೊಡೆಯುವುದರಿಂದ ಹಿಡ್ಕೊಂಡು ಅಡಿಗೆ ಮಾಡುವುದು, ಏನು ಎಲ್ಲ ಕೆಲಸ ಸೇವೆ ಸಿಗ್ತದ ತನ್ನು ಮನ ಧನವನ್ನು ಅರ್ಪಣೆಯನ್ನು ಮಾಡಿ ಎಲ್ಲ ಸೇವಾ ಮಾಡಿ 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 ನನ್ನ ಶಕ್ತಿಯೆಲ್ಲ ಅವ ಪಡ್ಕೊಂಡಾನ, ಬಂದವರಿಗೆಲ್ಲ ಅವ ಆಶೀರ್ವಾದ ಮಾಡ್ಕೋತ ಹೊಂಟ ನೋಡುವ. ಇದು ಆ ಸೇವಾ ಮಾಡೋದ್ರಿಂದ ಸಿಗುವಂಥ ಫಲ ಅಂತ ಮಡಿವಾಳಪ್ಪನವ್ರು ಹೇಳ್ತಾರೆ. ಮಾಡಬೇಕು. ಮಠ ಮಂದಿರದೊಳಗೆ ಏನು ಸೇವಾ ಸಿಗ್ತದ ಆ ಸೇವೆಯನ್ನು ಮಾಡೋದು ಮಾಡಾಕತ್ತಾರೆ ನೀವು. ಅಪ್ಪವರು ಒಂದು ಸಂಕಲ್ಪ ಮಾಡಿದ ಹಾಗೆ ಇಲ್ಲಿ ನಮ್ಮ ಶಿರಹಟ್ಟಿ ಗ್ರಾಮದೊಳಗೆ ಒಂದು ರಥೋತ್ಸವ ಆಗಬೇಕು, ರಥ ನಿರ್ಮಾಣ ಆಗಬೇಕು. ಮಾಡಿದ್ರೆ ಮಾಡಬೇಕು. ಸುತ್ತ ಹಳ್ಳಿ ಒಳಗೆ ಹೌದು ಹೌದು ಅನ್ನುವಂಗೆ ಶಿವಲಿಂಗೇಶ್ವರ ಮಠದ ರಥ ಏಳಬೇಕಂತ ನೀವು ಕಂಕಣ ಭದ್ರಾಗಿ ನಿಂತೀರಿ. ಅದಕ್ಕೇನು ಸೇವಾ ಸಿಗ್ತದೆ ಎಲ್ಲ ಸೇವೆಯನ್ನು ಮಾಡಾಕತ್ತೀರಿ ತಾಯಿಂದ್ರರು. ನಾಳೆ ಗ್ರಂಥೋತ್ಸವದೊಳಗೆ ಅಪ್ಪವರು ಸಂಕಲ್ಪ ಮಾಡಿದ ಹಾಗೆ ಆ ಗ್ರಂಥೋತ್ಸವ ಸೇವೆಯನ್ನು ಮಾಡ್ಬೇಕಂತ ನೀವು ಎಲ್ಲ ತಯಾರಾಗಿರಿ. ಈ ಕಡೆ ನಮ್ಮ ಶರಣ ಬಂಧುಗಳು ನೋಡ್ರಿ, ದಿವಸಕ್ಕೊಬ್ಬೊಬ್ಬರಂತೆ 5,000 ರೂಪಾಯಿ ಮೇಲ್ಪಟ್ಟು ಯಾರ ಹೆಸರು ಕೊಡ್ತಾರ, ಯಾರು ದೇಣಿಗೆಯನ್ನು ಸಲ್ಲಿಸ್ತಾರ ತೇರಿಗೋಸ್ಕರವಾಗಿ ಅವರೆಲ್ಲರ ಹೆಸರುಗಳನ್ನು ಬೋರ್ಡಿನೊಳಗೆ ಬರಿತೀನಿ ಅಂತ ಅಪ್ಪವ್ರು ಹೇಳಿದಂಗೆ, ಕಮಿಟಿಯವ್ರು ಹೇಳಿದಂಗೆ 5,000 ಅಲ್ಲ 25,000 ಕೊಟ್ಟವ್ರು ಯಾರು, 50,000 ಕೊಟ್ಟವ್ರು ಯಾರು, ಲಕ್ಷ ಕೊಟ್ಟವ್ರು ಯಾರು, ಹಿಂಗೆ ಲಕ್ಷ ಲಕ್ಷ ಕಟ್ಟಲೆ ತೇರಿಗೋಸ್ಕರವಾಗಿ ಹಣವನ್ನು ದೇಣಿಗೆ ರೂಪದೊಳಗೆ ಕಡಾಕತ್ತ ನಾವೆಲ್ಲ ನೋಡಾಕತ್ತೀವಿ. ಆ ದಾನಮ್ಮಗೆ ದಾನ ದಾಸೋಹಿ ಮಹಾದಾಸೋಹಿ ಅಂತ ಕರೀತಾರಂತಂದ್ರೆ ದಾನಮ್ಮ ಹೇಳ್ತಾಳೆ, ಆ ಮಲ್ಲಯ್ಯ ಭಗವಂತ ವೀರಭದ್ರದೇವ ನನಗೇನಾದರೂ ಒಂದು ಸಂತಾನ ಫಲ ಕೊಟ್ಟಿದ್ದ ಅಂತಂದ್ರೆ ನನಗೆ ಆ ಸಂತಾನ ಫಲ ಬೇಡ, ಇದ್ದೊಂದು ಸಂತಾನ ಫಲವನ್ನು ಈ ಹೆಣ್ಮಗಳಿಗೆ ಕೊಟ್ಟು ಬಿಡು ಅಂತ ತಿಳ್ಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ದಾನಮ್ಮ ತಾಯಿ. ಎಂಥ ದಾನ ದಾಸೋಹಿ ತಾಯಿ. ಅದಕ್ಕೆ ಆ ದಾನಮ್ಮ ತಾಯಿ ಹೆಸರಲ್ಲೇ ಭಾಳಷ್ಟು ಮಂದಿ ಮದುವೆ ಆಗದೆ ಇರತಕ್ಕಂಥವರು ಕಾಯಿ ಕಟ್ಟುವುದು, ಆ ದಾನಮ್ಮನ ತಾಯಿ ಹೆಸರಲ್ಲೇ ಒಂದಿಷ್ಟು ತೊಟ್ಟಲ ತೆಗೆದುಕೊಳ್ಳುವುದು. ಯಾಕೆ ಇವೆಲ್ಲ ಮಾಡ್ತಾರಂತಂದರೆ ದಾನಮ್ಮ ತಾಯಿ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿ, ಅದರೊಳಗಿರ್ತಕ್ಕಂಥ ಶಕ್ತಿನೇ ಅಂತ ದೊಡ್ಡದು. ಹಾಗಾಗಿ ಇಲ್ಲಿ ತಾವೆಲ್ಲ 2 ದಿನಗಳಿಂದ ಲೀಲಾವು ಸ್ಪರ್ಧೆ ಒಳಗೆ ತಾವೆಲ್ಲ ಪಾಲ್ಗೊಳ್ಳಕತ್ತೀರಿ. ಅದಕ್ಕೆ ನಾನು ಸಾರಿ ಸಾರಿ ಹೇಳಾಕತ್ತೀನಿ, ನಾನು ಕಳೆದ 10 ವರ್ಷದೊಳಗಾಗಿ ಬಹಳಷ್ಟು ಕಡೆ.